ಚುನಾವಣೆ ನಡೆದಿತ್ತು. ನಮ್ಮ Mulbagal ತಾಲೂಕಿನ ಪಶ್ಚಿಮ ಭಾಗಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಆರಾಧ್ಯ ದೈವ ನಮ್ಮ ಬಿ ವಿ ಶ್ಯಾಮೇಗೌಡನವರಿಗೆ ಮೊದಲನೇದಾಗಿ ಕೃತಜ್ಞ ಧನ್ಯವಾದಗಳು. ನಮ್ಮ ಶಾಸಕರು ಇವತ್ತು ಬಹಳ ಅವ್ರದ್ದೇ ಅಂತ ಹೇಳ್ಬೇಕು. ಇವತ್ತು ಅವ್ರ ಕ್ರೆಡಿಟು ಅವ್ರಿಗೆ ಜಾಸ್ತಿ ಸಲ್ಲತ್ತೆ. ಅವರು ಬೇಕಾ ಇಷ್ಟೊಂದು ಚ ಇಂಟ್ರೆಸ್ಟ್ ಆಗಿ ತಗೊಂಡು ನಮ್ಮ ಇದ್ದು ಇಬ್ಬರು ನಿರ್ದೇಶಕರಿಗೆ ಗೆಲ್ಲಿಸೋಕ್ಕೆ ಮುಖ್ಯ ಕಾರಣ ಕಾರ್ಯಕರ್ತ ಅಂತ ಸಮೃದ್ಧಿ ಮಂಜಣ್ಣವರು ಅಂತ ಹೇಳ್ತೀನಿ. ನಾಯಕರಿರ್ಬೋದು, ಮನ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕೆ ಕ್ರೆಡಿಟ್ ಅಂದರೆ ಸಮೃದ್ಧಿ ಮಂಜಣ್ಣವರು. ಎರಡನೇ ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಸಮೃದ್ಧಿ ಮಂಜಣ್ಣವರು ಅಂತ ನಿಮ್ಗೆ ಪದೇ ಪದೇ ಹೇಳಿದ್ದೀನಿ. ಸುಕುಮಾರ್ ಅವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ. ಆ ತಾಕತ್ತಿರತಕ್ಕಂಥ ನಾಯಕ, ಹಿಂದೆಂದೂ ಕಾಣದಿರ್ತಕ್ಕಂಥ ನಾಯಕರು ಮುಂದಿನ ದಿನಗಳಲ್ಲಿ ಅವರು ಯಾವುದೇ ಕಾರಣಕ್ಕೆ ಎರಡನೇ ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಅವ್ರಿಗೊಬ್ಬರಿಗೆ ತಾಕತ್ತಿರೋದು. ಚುನಾವಣೆ ನಡೆದಿತ್ತು. ನಮ್ಮ Mulbagal ತಾಲೂಕಿನ ಪಶ್ಚಿಮ ಭಾಗಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಆರಾಧ್ಯ ದೈವ ನಮ್ಮ ಬಿ ವಿ ಶ್ಯಾಮೇಗೌಡನವರಿಗೆ ಮೊದಲನೇದಾಗಿ ಕೃತಜ್ಞ ಧನ್ಯವಾದಗಳು. ಅದೇ ರೀತಿ ಪೂರ್ವ ಭಾಗಕ್ಕೆ ನಮ್ಮ ಕಾಡಿನಲ್ಲಿ ನಾಗರಾಜನವರು ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಇದಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರು ಇವತ್ತು ಬಹಳ ಅವ್ರದ್ದೇ ಅಂತ ಹೇಳ್ಬೇಕು. ಇವತ್ತು ಅವ್ರ ಕ್ರೆಡಿಟು ಅವ್ರಿಗೆ ಜಾಸ್ತಿ ಸಲ್ಲತ್ತೆ. ಅವರು ಬೇಕಾ ಇಷ್ಟೊಂದು ಚ ಇಂಟ್ರೆಸ್ಟ್ ಆಗಿ ತಗೊಂಡು ನಮ್ಮ ಇದ್ದು ಇಬ್ಬರು ನಿರ್ದೇಶಕರಿಗೆ ಗೆಲ್ಲಿಸೋಕ್ಕೆ ಮುಖ್ಯ ಕಾರಣ ಕಾರ್ಯಕರ್ತ ಅಂತ ಸಮೃದ್ಧಿ ಮಂಜಣ್ಣವರು ಅಂತ ಹೇಳ್ತೀನಿ. ಅದೇ ರೀತಿ ಅದೇ ರೀತಿ ನಮ್ಮ ನಾಯಕರುಗಳಿರ್ಬೋದು, ಎಲ್ಲ ನಾಯಕರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ಈ ಗೆಲುವು ಸಲ್ಲಬೇಕು. ಎಲ್ರಿಗೂ, ಎಲ್ಲ ನಾಯಕರಿಗೂ ಎಲ್ಲ ನಾಯಕರಿಗೂ ಸಲ್ಲಬೇಕು. ಏನಂದರೆ ಇನ್ನೊಂದು ಮಾತು, ನಮ್ಮ ನಾಯಕರುಗಳಲ್ಲಿ ಎಲ್ಲರೂ ಏನೋ ಸಣ್ಣ ಪುಟ್ಟ ಇದರಲ್ಲಿ ಇದ್ದರು, ಆ ಥರ ಬರಬಾರ್ದು. ನೆಕ್ಸ್ಟು ನಮ್ಮ ಕಾರ್ಯಕರ್ತರಿಗೆ ಈ ಥರ ನಾಯಕರಿಗೆಲ್ಲ ಕೂತ್ಕೊಂಡು ಸಿ ಅವರೇ ಪರ್ಸ್ನಲಾಗಿ ಮಾತಾಡಿಕೊಂಡು ಆಚೆ ಬರಬೇಕು. ನಾನು ನೀನು ಅನ್ನೋದು ಮಧ್ಯವರ್ತಿಗಳು ಏನು ಬೇರೆ ಪಕ್ಷದವರು ಇದನ್ನು ಲಾಭ ಪಡ್ಕೊಳ್ಳೋಕೆ ಬರಬಾರ್ದು. ಆ ಥರ ನಮ್ಮ ಕಾರ್ಯಕರ್ತರಿಲ್ಲಿ, ನಮ್ಮ ನಾಯಕರಿಲ್ಲಿ ನೆಕ್ಸ್ಟ್ ಮುಂದಿನ ದಿನಗಳು ಬರಲ್ಲ ಅಂತ ನನ್ನಲ್ಲಿ ಮನವಿ. ಎಂ ಪಿ ಅವರು ಇರ್ಬೋದು, ಇದರಲ್ಲಿ ನಾಯಕರಿರ್ಬೋದು, ಮನ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕೆ ಕ್ರೆಡಿಟ್ ಅಂದರೆ ಸಮೃದ್ಧಿ ಮಂಜಣ್ಣವರು. ಅವರು ಅಷ್ಟೇ, ಅವ್ರಿಗೂ ನಾನು ಹೇಳೋಷ್ಟು ದೊಡ್ಡವನಲ್ಲ. ಇವು ಇದುವರೆಗೂ ಅವರು ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಹೇಳುವಷ್ಟು ದೊಡ್ಡವನಂತೂ ನಾನಲ್ಲ. ಕಾರ್ಯಕರ್ತನಿರ್ಬೋದು, ನಾಯಕರಿರ್ಬೋದು, ಒಗ್ಗಟ್ಟಾಗಿ ಕರ್ಕೊಂಡು ಹೋದರೆ ಮುಂದಿನ ಚುನಾವಣೆ ಎಲ್ಲ ಯಾವುದೇ ಚುನಾವಣೆಯಲ್ಲೂ ಆ ವಿರೋಧ ಪಕ್ಷದ ಗೆಲ್ಲಕ್ಕೆಲ್ಲ ಒಂದು ಇದು ಅಪ್ಲಿಕೇಶನ್ ಹಾಕಕ್ಕೆ ಭಯ ಪಡಬೇಕು, ಆ ರೀತಿ ಇರುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಮೂರು ವರ್ಷದಲ್ಲಿ ಕಾರ್ಯಕರ್ತನ ಹೇಳ್ಕೊಂಡು ಹೋದರೆ ಎರಡನೇ ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಸಮೃದ್ಧಿ ಮಂಜಣ್ಣ ಅವರಂತ ನಿಮ್ಗೆ ಪದೇ ಪದೇ ಹೇಳಿದ್ದೀನಿ, ಸುಕುಮಾರ್ ಅವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ. ಆ ತಾಕತ್ತಿರತಕ್ಕಂಥ ನಾಯಕ, ಹಿಂದೆಂದೂ ಕಾಣದಿರ್ತಕ್ಕಂಥ ನಾಯಕರು, ಸೆಷನ್ನಲ್ಲಿ ಇರ್ಬೋದು, ಅವರು ಮಾತಾಡೋ ಶೈಲಿ ಇರ್ಬೋದು, ಅವ್ರದ್ದು ಯಾವುದೇ ಒಂದು ಅವ್ರದ್ದೇನು ಮೈನಸ್ ಇಲ್ಲ, ಸಣ್ಣ ಪುಟ್ಟದ್ದು ಅದನ್ನು ಅವರು ಕಾರ್ಯಕರ್ತನ ಒಗ್ಗೂಟಿಸ್ಕೊಂಡು ನಾಯಕರನ್ನ ಒಗ್ಗೂಟಿಸ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ಅವರು ಯಾವುದೇ ಕಾರಣಕ್ಕೆ ಎರಡನೇ ಬಾರಿ ಶಾಸಕರಾಗೋದು ಈ ತಾಲೂಕಲ್ಲಿ ಅವ್ರಿಗೊಬ್ಬರಿಗೆ ತಾಕತ್ತಿರೋದು. ಅದೇ ರೀತಿ ರಾಜ್ಯದ ನಾಯಕರಾಗೋದ್ರಲ್ಲೂ ಸಂಶಯವಿಲ್ಲ. ಯಾರು? ಸಮೃದ್ಧಿ ಮಂಜಣ್ಣವರು. ಏನು ಇಲ್ಲಿ ಬಿಟ್ಬಿಟ್ಟು ಬೇರೆ ಕಡೆ ಹೋಗ್ತೀನಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ರೆಡಿ ಮಾಡ್ಕೊಳ್ತೀನಿ ಅಂದ್ರೆ ಆಗಲ್ಲ. ಇಲ್ಲಿ ಕರೆಕ್ಟ್ ಆಗಿದ್ರೆ ಅಲ್ಲಿ ಕರೆಕ್ಟ್ ಆಗೋದು ಅದು. ಅದರಿಂದ ಅವ್ರಿಗೆ ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅವ್ರಿಗೆ ಹೇಳೋಷ್ಟು ದೊಡ್ಡವನಲ್ಲ, ಏನಾದರೂ ತಪ್ಪಿದ್ರೆ ಅವರು ದಯವಿಟ್ಟು ಕ್ಷಮಿಸ್ಬೇಕು ಅಂತ ಹೇಳ್ತಾ ನನಗೆ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಮ್ಮ ಜಗದೀಶ್ ಇರ್ಬೋದು, ನನ್ನ ಆರಾಧ್ಯ ದೇವ ಶ್ಯಾಮೇಗೌಡ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಎರಡು ನಮ ಮಾತಾಡುವ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.